So ಮೈಸೂರಿನಲ್ಲಿ ಸತತ ಮೂವತ್ತೆರಡು ವರ್ಷಗಳಿಂದ ತಾಜ್ ಬಿರಿಯಾನಿ ಪ್ಯಾರಡೈಸ್ ಬಹಳ ಹೆಸರಾಂತ ಬಿರಿಯಾನಿ ಸೆಂಟರ್. ಸೊ ನಿಮ್ಗೆ ಗೊತ್ತಿರುತ್ತೆ, ರೆಸ್ಟೋರೆಂಟ್ ನೋಡಿರ್ತೀರಾ. ಸೊ ಆ ಫುಡ್ ತಿನ್ಬೇಕು ಅಂತ ಅಂದ್ರೆ ನೀವು ವಸ್ತು ಪ್ರದರ್ಶನಕ್ಕೆ ಬಂದ್ರೆ ಸಾಕು. ಸೊ ನಮ್ ಜೊತೆ ಇವತ್ತು ಅದ್ರ ಓನರ್ ಇದ್ದಾರೆ. ಸೊ ಅವ್ರನ್ನು ಕೂಡ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ಎಷ್ಟು ವರ್ಷಗಳಿಂದ ನೀವು ಇಲ್ಲಿ ಫುಡ್ ಸ್ಟಾಲ್ ನ ಹಾಕ್ತಾ ಇದ್ದೀರಾ ಸರ್?
ಇಲ್ಲಿ ಮೂವತ್ಮೂರು ವರ್ಷ ಆಯ್ತು ಮೇಡಮ್, ತರ್ಟಿ ತ್ರೀ ಇಯರ್ಸ್ ಆಯ್ತು.
ಮೂವತ್ಮೂರು ವರ್ಷದಿಂದ. ಓಕೆ.
ನಮ್ಮ ತಂದೆ ಕಾಲದಿಂದ ನಾವು ಮಾಡ್ತಾ ಇದ್ದೀವಿ.
ಹಾ
ಇದು ಕಂಟಿನ್ಯೂ ಆಗಿ ನಾವು ಮಾಡಬೇಕು ಅಂತ.
ಹಾ
ನಮಗೆ ಭಾಳ ಹೆಸರಿದೆ ಒಂದು ಸೀ ಫುಡ್ ಅಲ್ಲಿ ನಮಗೆ ಭಾಳ ಹೆಸರು.
ಹ್ಮ್ ಹ್ಮ್
ಈ ಎಕ್ಸಿಬಿಷನ್ ಪೂರ್ತಿಯಲ್ಲಿ ಒಂದೇ ಸೀ ಫುಡ್ ಬರೋದು, ಅದು ನಮ್ದು.
ಹ್ಮ್ ಹ್ಮ್
ಇದು ಮಂಗಳೂರಿಂದ ನಾವು ಡೈರೆಕ್ಟ್ ಮೀನನ್ನು ತರಿಸಿ ಇಲ್ಲಿ ಮಸಾಲೆ ಹಾಕಿ ನಾವು ಮಾರಾಟನೂ ಮಾಡ್ತೀವಿ
ಹ್ಮ್ ಓಕೆ, ಏನೆಲ್ಲ ವೆರೈಟಿ ಸಿಗುತ್ತೆ ಸರ್?
ಮೇಡಮ್. ಪಾಂಪ್ಲೆಟ್ ಫಿಶ್ ಇದೆ, ಕಿಂಗ್ ಫಿಶ್ ಇದೆ, ಅಂಜಲ್ ಫಿಶ್ ಇದೆ, ಬಾಂಗಡೆ ಇದೆ, ಪ್ರಾನ್ಸ್ ಇದೆ.
ಹ್ಮ್ ಹ್ಮ್ ಹ್ಮ್
ಪ್ರಾನ್ಸ್ ಅಲ್ಲಿ ವೆರೈಟೀಸ್ ಬಹಳ ಇದೆ.
ಹ್ಮ್ ಹ್ಮ್
ಪ್ರಾನ್ಸ್ ಗೀ ರೋಸ್ಟ್ ಇದೆ, ಪ್ರಾನ್ಸ್ ಮಸಾಲ ಇದೆ, ನೀರ್ ದೋಸೆ ಇದೆ, ಫಿಶ್ ಕರಿ ಇದೆ, ಮತ್ತೆ ಎಲ್ಲಾ ತರ chicken item, chicken barbecue, chicken seekh kebab, mutton seekh kebab, mutton biryani, chicken biryani. ಬ ಇಲ್ಲಿ ಬಂದ್ರೆ ಏನು ಇಲ್ಲ ಅನ್ಬೇಡ್ದು ಮೇಡಮ್.
ಹ್ಮ್
ವೆಜ್ ಇಂದ ಹಿಡಿದು ನಾನ್ ವೆಜ್ ಎಲ್ಲ ಎಲ್ಲ ಐಟಮನ್ನು ಸಿಗ್ತದೆ.
ಓಕೆ ಸರ್, ಈಗ ಹೋಟೆಲ್ ಅಲ್ಲಿ ಏನ್ ಪ್ರೈಸ್ ಇರುತ್ತೆ ಅದೇ ಪ್ರೈಸ್ ಇಲ್ಲಿ ಏನಾದ್ರು ಚೇಂಜಸ್ ಇದೆಯಾ?
ಅಲ್ಲಿಗಿಂತ ಹತ್ತು ರೂಪಾಯಿ ಕಮ್ಮಿ ಇರ್ತದೆ ಮೇಡಮ್.
ಅಲ್ಲಿಗಿಂತ ಹತ್ತು ರೂಪಾಯಿ ಕಡಿಮೆ.
ಅಲ್ಲಿಗಿಂತ ಹತ್ತು ರೂಪಾಯಿ ಕಮ್ಮಿ. ಯಾಕಂದ್ರೆ ನಮ್ಗೆ ಇಲ್ಲಿ ಹೆಸರಿಗೋಸ್ಕರ ನಾವು ಇಲ್ಲಿ ಮಡಗ್ತೀವಿ. ಇಲ್ಲಿ ಕಂಟಿನ್ಯೂ ಆಗಿ ಮೂವತ್ತೆರಡು ಮೂರು ವರ್ಷದಿಂದ ನಾವು ಮಾಡ್ತಾ ಇದ್ದೀವಿ.
ಓಕೆ, ಹಾ
ಅಲ್ಲಿಗಿಂತ ಕಮ್ಮಿನೇ ನಾವು ಮಾಡ್ತೀವಿ.
ಓಕೆ ಸರ್, ಈಗ ಬರುವಂತಹ ಪ್ರವಾಸಿಗರು ಏನ್ ತುಂಬಾ ಇಷ್ಟಪಟ್ಟು ತಿಂತಾರೆ ನಿಮ್ಮ?
ಸೀ ಫುಡ್ ಬಹಳ ಇಷ್ಟಪಟ್ಟಾಗಿ ತಿಂತಾರೆ.
ಓಕೆ
ಹ್ಮ್ ನಮ್ದು ಸೀ ಫುಡ್ ಸಿ ಫಿಶ್ ಅಂಗಡಿ ಬೇರೆ ಇದೆ ಮಾರ್ಕೆಟ್ ಅಲ್ಲಿ, ದೇವರಾಜ್ ಮಟನ್ ಮಾರ್ಕೆಟ್ ಅಲ್ಲಿ ಸಿ ಫಿಶ್ ವರ್ಲ್ಡ್ ಅಂತ.
ಓಕೆ ಹಾ
ನಾವು ಡೈರೆಕ್ಟ್ ಆಗಿ ಮಂಗಳೂರಿನ ಪರ್ಚೇಸ್ ಮಾಡಿ, ನಾವು ಏನು ಬೇರೆಯವ್ರ ತರ ಬೇರೆಯವ್ರ ಹತ್ರ ತಗೊಂಡು ಇಲ್ಲಿ ಮಾರಂಗೆ ಇಲ್ಲ. ನಾವು ಡೈರೆಕ್ಟ್ ಮಂಗಳೂರಿಂದ ತರಿಸ್ಬಿಟ್ಟು ಇಲ್ಲಿ ಮಾರ ಮಾರೋದು
ಓಕೆ, ಎಲ್ಲವೂ ಕೂಡ ರೀಸನಬಲ್ ಪ್ರೈಸ್ ಸಿಗ್ತಾ ಇದೆಯಾ?
ಫುಲ್ ರೀಸನಬಲ್ ಪ್ರೈಸ್ಗೆ.
ಓಕೆ, ಈಗ ಜೊತೆಗೆ ಈಗ ಬರುವಂತ ಪ್ರವಾಸಿಗರು ಯಾವ ರೀತಿಯಾಗಿ ನಿಮ್ಗೆ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ?
ಬಹಳ ನೀವು ನೀವೇ ನೋಡ್ತಾ ಇದ್ದೀರಾ, ನಮ್ಗೆ ಬಹಳ ರೆಸ್ಪಾನ್ಸ್ ಸಿಗ್ತದೆ ಇಲ್ಲಿ.
ಓಕೆ
ನಮ್ಗೆ ಅಂತ ಇಲ್ಲಿ ಹುಡ್ಕೊಂಡ್ ಬಂದು ತಿನ್ನೋರು ಇದ್ದಾರೆ. ಯಾಕೆ ಮನೆಯವರು ಯಾರು ಮಾಡಲ್ಲ, ಇಲ್ಲಿ ಬಂದು ಇದು ತಿನ್ನಕ್ಕೆ ಒಂದ್ಸರ ಅಂತ ಬರ್ತಾರೆ ಇಲ್ಲಿಗೆ.
ಓಕೆ ಹ್ಮ್ ಓಕೆ, ಈಗ ನೀವು ಹೇಳಿದ್ರಿ ಏನದು
Prawns ghee roast, crab ghee roast,
varieties ಅಲ್ಲಿ ಕಡಿಮೆ ಪ್ರೈಸ್ ಸಿಗುತ್ತೆ ಅಂತ. ಸೊ ಈಗ ನೀವು ಒಂದಷ್ಟು ಜ್ಯೂಸ್ಗಳನ್ನೆಲ್ಲ ಇಟ್ಟಿದ್ದೀರಾ, ಅದು ಕಡಿಮೆಗೆ ಸಿಗುತ್ತಾ?
same M R P ಏನ್ ಬೆಲೆ ಇದೆ ಅದೇ ಬೆಲೆ ಮೇಡಮ್. ಇದರಲ್ಲಿ ನಮ್ಮಲ್ಲಿ ಜಾಸ್ತಿ ಏನು ತಗೊಳಲ್ಲ, ಎಂ ಆರ್ ಪಿ ಬೆಲೆ ಏನಿದೆ ಅಷ್ಟೇ.
ಓಕೆ ಓಕೆ, ಕ್ಯಾಮ್ರಾ ಪರ್ಸನ್ ಗುರು ಪ್ರಜ್ವಲ್ ಜೊತೆ ರಚನಾ, Edens News, Mysuru.
ನವರಾತ್ರಿಯಲ್ಲಿ ನವದುರ್ಗಿಯರ ವಿಜೃಂಭಣೆ, ಬೆಟ್ಟದಲ್ಲಿ ನಾಡುದೇವಿಯ ಗತವೈಭವ.
ಬೀದಿ ಬೀದಿಗಳಲ್ಲಿ ದೀಪಾಲಂಕಾರ, ಮಧುವಣಗಿತ್ತಿಯಂತಾದ ಸಾಂಸ್ಕೃತಿಕ ನಗರ.
ವಿಶ್ವ ವಿಖ್ಯಾತ ಮೈಸೂರು ದಸರಾಗೆ ಸಜ್ಜಾಗಿದೆ ಅಭಿಮನ್ಯು ಅಂಡ್ ಟೀಮ್.
ಅಂಬವಿಲಾಸ ಅರಮನೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೆರಗು.
ಅರಮನೆ ಸಿಂಹಾಸನವೇರಿ ಯದುವೀರ್ ಖಾಸಗಿ ದರ್ಬಾರ್.
ಮನೆ ಮನೆಗಳಲ್ಲೂ ರಂಗು ರಂಗಿನ ಬೊಂಬೆಗಳ ದಸರಾ.
ಆಹಾರ ಮೇಳದಲ್ಲಿ ಭೋಜನ ಪ್ರಿಯರ ಚಿತ್ತ ಬಗೆ ಬಗೆಯ ಖಾದ್ಯಗಳತ್ತ.
ವಜ್ರ ಮುಷ್ಟಿಗಾರಕ್ಕೆ ತುದಿಗಾಲಿ ನಿಂತಿದ್ದಾರೆ ಜಗಜಟ್ಟಿಗಳು.
ಅರಮನೆಯಲ್ಲಿ ಅದ್ದೂರಿ ಆಯುಧ ಪೂಜೆ, ರಾಜಬೀದಿಗಳಲ್ಲಿ ಕಣ್ಮನ ಸೆಳೆಯುತ್ತೆ ಜಂಬೂ ಸವಾರಿ.
ನಮ್ಮ ದಸರಾ ಜನಸಾಮಾನ್ಯರ ದಸರಾ. ದಸರಾದ ಇಂಚಿಂಚು ಸ್ಟೋರಿಯನ್ನ ಕೊಡ್ತೀವಿ, ನೋಡ್ತಾ ಇರಿ ಈಡನ್ಸ್ ನ್ಯೂಸ್.